6ನೇ ತಾರೀಕು ಶ್ರೀರಾಮನವಮಿ ಬಂದಿದೆ. ಮಹಾವಿಷ್ಣುವಿನ 7ನೇ ಅವತಾರವಾದ ಶ್ರೀರಾಮನು ಜನಿಸಿದ ನವಮಿಯಂದು ಈ ಹಬ್ಬ ಆಚರಿಸಲಾಗುತ್ತದೆ. ಈ ದಿನ ಪುನರ್ವಸು ನಕ್ಷತ್ರದಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ಕರ್ಕಾಟಕ ಲಗ್ನದಲ್ಲಿ ಅಯೋಧ್ಯೆಯಲ್ಲಿ ರಾಮನು ಜನಿಸಿದನೆಂಬ ನಂಬಿಕೆ ಇದೆ. 4 ಯುಗಗಳಲ್ಲಿ ಒಂದಾದ ತ್ರೇತಾಯುಗದಲ್ಲಿ ರಾಮನು ಜನಿಸಿದನು. ಈ ದಿನ ರಾಮನನ್ನು ಹೀಗೆ ಪೂಜಿಸಿದರೆ ಸರ್ವ ಕಷ್ಟಗಳು, ಕೆಟ್ಟ ಶಕ್ತಿಗಳು ನಿವಾರಣೆಯಾಗಿ ದೈವಬಲ ಪ್ರಾಪ್ತಿಯಾಗುತ್ತದೆ. ಈ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯು ಏಪ್ರಿಲ್ 5 ಸಂಜೆ 7:26ಕ್ಕೆ ಆರಂಭವಾಗಿ ಏಪ್ರಿಲ್ 6 ಸಂಜೆ 7:22ಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಏಪ್ರಿಲ್ 6ನೇ ತಾರೀಕು ರಾಮನವಮಿ ಆಚರಿಸಬೇಕು. ಶ್ರೀರಾಮನವಮಿ ದಿನ ಮನೆಯಲ್ಲಿ ಶ್ರೀರಾಮನ ಫೋಟೋ ಅಥವಾ ವಿಗ್ರಹ ಏರ್ಪಾಡು ಮಾಡಿಕೊಳ್ಳಬೇಕು. ರಾಮನಿಗೆ ಹಳದಿ ಬಣ್ಣದ, ಬಿಳಿ ಬಣ್ಣದ, ಕೆಂಪು ಬಣ್ಣದ ಪುಷ್ಪಗಳಿಂದ ಅಲಂಕಾರ ಮಾಡುವುದರ ಜೊತೆಗೆ ತುಳಸಿ ಮಾಲೆಯನ್ನು ಕೂಡ ಅರ್ಪಿಸಬೇಕು. ಈ ದಿನ ರಾಮನನ್ನು ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ಒಳಗೆ ಪೂಜೆ ಮಾಡಲು ಶುಭ ಸಮಯವಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸುವುದಾದರೆ ಬೆಳಗಿನ ಜಾವ 4:31ರಿಂದ 5:21 ಒಳಗಾಗಿ ಶ್ರೀರಾಮನ ಪೂಜೆ ಮಾಡಬಹುದು. ಸಂಜೆ ಸಮಯದಲ್ಲಿ ಪೂಜೆ ಮಾಡುವವರು 6:40ರಿಂದ 7 ಗಂಟೆ ಒಳಗೆ ಪೂಜಿಸಬಹುದು. ಈ ದಿನ ರಾಮ ಎಂಬ ನಾಮವನ್ನು ಜಪಿಸಿದರೆ ಸಾಕು, ಸಕಲ ಪಾಪಗಳು ನಶಿಸಿ ದೈವಬಲ ಲಭಿಸುತ್ತದೆ. ಈ ದಿನ ಹಳದಿ ಬಣ್ಣದ ವಸ್ತ್ರ ಧರಿಸಿ ರಾಮನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಶ್ರೀರಾಮನ ಮುಂದೆ ಹಿಟ್ಟಿನ ದೀಪವನ್ನು ಇಟ್ಟು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ದೀಪಾರಾಧನೆ ಮಾಡಿ. ನಿಮ್ಮ ಕೈನಿಂದ ಅಕ್ಕಿ ಹಿಟ್ಟನ್ನು ಬಳಸಿ 2 ಚಿಕ್ಕ ಚಿಕ್ಕ ದೀಪಗಳನ್ನು ತಯಾರು ಮಾಡಿಕೊಳ್ಳಿ. ಈ ದೀಪವನ್ನು ರಾಮನವಮಿ ದಿನ ಬೆಳಗಿಸಿದರೆ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತದೆ. ಇನ್ನು ಈ ದಿನ ಅಕ್ಷತೆಯನ್ನು ತಯಾರಿಸಿಕೊಂಡು ರಾಮನ ಮುಂದಿಟ್ಟು ರಾಮರಕ್ಷಾ ಸ್ತೋತ್ರ ಅಥವಾ ಶ್ರೀರಾಮ ಶ್ರೀರಾಮ ಎಂದು ಹೇಳುತ್ತಾ ರಾಮನನ್ನು ಪೂಜಿಸಬೇಕು. ಪೂಜೆ ಬಳಿಕ ಆ ಅಕ್ಷತೆಯನ್ನು ಕುಟುಂಬದ ಸದಸ್ಯರು ತಲೆ ಮೇಲೆ ಸ್ವಲ್ಪ ಹಾಕಿಕೊಳ್ಳಬೇಕು. ಅಯೋಧ್ಯೆಯ ಅಕ್ಷತೆ ಮನೆಯಲ್ಲಿತ್ತು ಎಂದರೂ ಕೂಡ ಪೂಜೆಯಲ್ಲಿಟ್ಟು ನಂತರ ತಲೆ ಮೇಲೆ ಸ್ವಲ್ಪ ಹಾಕಿಕೊಂಡು ರಾಮನಿಗೆ ನಮಸ್ಕಾರ ಮಾಡಿಕೊಳ್ಳಿ. ಹೀಗೆ ರಾಮನ ಅಕ್ಷತೆಯನ್ನು ಈ ದಿನ ಪೂಜಿಸಿ ಶಿರಸ್ಸಿನ ಮೇಲೆ ಹಾಕಿಕೊಂಡರೆ ರಾಮನ ರಕ್ಷಣೆ ನಮಗೆ ಲಭಿಸುತ್ತದೆ. ವರ್ಷ ಪೂರ್ತಿ ರಾಮನು ನಮ್ಮನ್ನು ಕಷ್ಟಗಳಿಂದ ಕಾಪಾಡಿ ಅನುಗ್ರಹಿಸುತ್ತಾನೆ. ಇನ್ನು ಈ ದಿನ ಶ್ರೀರಾಮನನ್ನು ಎಷ್ಟು ಪೂಜಿಸುತ್ತಾರೋ ಅಷ್ಟೇ ಹನುಮನನ್ನು ಕೂಡ ಪೂಜಿಸಬೇಕು. ಆಗ ಮಾತ್ರ ರಾಮ ಹನುಮ ಇಬ್ಬರ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಶ್ರೀರಾಮನವಮಿ ದಿನ ಆಂಜನೇಯ ಸ್ವಾಮಿ ದೇಗುಲಕ್ಕೆ ವೀಳ್ಯದೆಲೆ ಹಾರ ನೀಡಿ ಪ್ರದಕ್ಷಿಣೆ ಹಾಕಿ ಆಂಜನೇಯನ ಮುಂದೆ ಕುಳಿತು ಶ್ರೀರಾಮ ಜಪ ಮಾಡಿ. ಇದರಿಂದ ಭಯಂಕರವಾದ ಬಡತನ ದೂರವಾಗುತ್ತದೆ. ಶತ್ರು ಬಾಧೆಗಳು ಕಳೆದು ಆಂಜನೇಯನ ರಕ್ಷಣೆ ಸಿಗುತ್ತದೆ. ಆಂಜನೇಯನ ಗುಡಿಗೆ ಉದ್ದಿನ ಒಡೆ ಹಾರ, ಸಿಹಿ ಲಡ್ಡುಗಳನ್ನು ಕೂಡ ಶಕ್ತಿಗೆ ಅನುಸಾರ ನೀಡಿ ಬಂದ ಭಕ್ತರಿಗೆ ಹಂಚಿದರೆ ತುಂಬಾ ಒಳ್ಳೆಯದು. ಈ ದಿನ ರಾಮನ ಪೂಜೆ ಮಾಡುವುದರಿಂದ ಬರೀ ಕಷ್ಟಗಳು ಕಳೆಯುವುದಲ್ಲದೆ ಪುಣ್ಯ ಸಂಪಾದನೆಯಾಗುತ್ತದೆ.
ಆಂಜನೇಯ ಸ್ವಾಮಿಗೆ ನೀಡುವ ವಿಳೆದೆಲೆ ಹಾರದಲ್ಲಿರುವ ವಿಳೆದೆಲೆ ಮೇಲೆ ಗಂಧದಿಂದ ಅಥವಾ ಅರಿಶಿಣದಿಂದ ಶ್ರೀರಾಮ ಎಂದು ಬರೆಯಿರಿ. ಇದರಿಂದ ಆಂಜನೇಯ ಸ್ವಾಮಿಯು ಪ್ರಸನ್ನಗೊಂಡು ಅದೃಷ್ಟ ಕರುಣಿಸುತ್ತಾನೆ. ವಿಳೆದೆಲೆ ಹಾರ ಕೊಡಲು ಸಾಧ್ಯವಾಗದಿದ್ದರೂ ಮನೆಯಲ್ಲಿಯೇ 5 ವಿಳೆದೆಲೆ ಮೇಲೆ ಶ್ರೀರಾಮ ಎಂದು ಬರೆದು ಆಂಜನೇಯ ಸ್ವಾಮಿ ಫೋಟೋ ಮುಂದಿಟ್ಟು ಪೂಜಿಸಿ. ಪೂಜೆಯ ಬಳಿಕ ಆ ವಿಳೆದೆಲೆಯನ್ನು ಹರಳಿ ಮರದ ಬುಡದಲ್ಲಿ ಇಟ್ಟು ನಮಸ್ಕಾರ ಮಾಡಿಕೊಳ್ಳಿ. ಶ್ರೀರಾಮನಿಗೆ ಈ ದಿನ ಪಾನಕ, ಕೋಸಂಬರಿ, ಮಜ್ಜಿಗೆ ಹಾಗೂ ವಿವಿಧ ಸಿಹಿ ನೈವೇದ್ಯಗಳನ್ನು ಅರ್ಪಿಸಬೇಕು. ನೀವು ದೇವರಿಗೆ ಇಡುವ ನೈವೇದ್ಯಗಳಲ್ಲಿ ಮರೆಯದೆ ತುಳಸಿ ದಳಗಳನ್ನು ಹಾಕಿ. ನಿಮ್ಮ ಕೈನಿಂದ 4 ಜನರಿಗೆ ಮಜ್ಜಿಗೆ, ಪಾನಕವನ್ನು ಕುಡಿಯಲು ಕೊಡಿ. ಸೀತಾರಾಮರನ್ನು ಕಠಿಣ ನಿಯಮದಿಂದ ಪೂಜಿಸುವವರು ಈ ದಿನ ಉಪವಾಸವಿದ್ದು ಒಂದು ಹೊತ್ತಿನ ಊಟ ಮಾತ್ರ ಸೇವಿಸಬೇಕು. ಇದರಿಂದ ಕೋಟಿ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಶ್ರೀರಾಮನವಮಿ ದಿನದಂದು ರಾಮನ ಕಥೆಗಳನ್ನು ಕೇಳಿದರೆ, ರಾಮಾಯಣ ಓದಿದರೆ ಜನ್ಮ ಜನ್ಮಗಳ ಪಾಪಗಳು ಕಳೆದು ಬಡತನದಿಂದ ಮುಕ್ತಿ ದೊರೆಯುತ್ತದೆ. ಎಷ್ಟೋ ಜನರು ರಾಮಕೋಟಿ ಬರೆಯಬೇಕು ಎಂಬ ಆಸೆಯನ್ನು ಹೊಂದಿದ್ದರೂ ರಾಮನಾಮ ಬರೆಯಲು ಸಾಧ್ಯವಾಗುತ್ತಿರುವುದಿಲ್ಲ. ಈ ಶ್ರೀರಾಮನವಮಿ ದಿನ ಕೇವಲ ಒಂದು ಸಲ ಶ್ರೀರಾಮ ಎಂದು ಪುಸ್ತಕದಲ್ಲಿ ಬರೆದು ನೋಡಿ. ಯಾವುದೇ ಅಡ್ಡಿ ಆತಂಕಗಳು ಬಾರದೆ ರಾಮಕೋಟಿಯನ್ನು ಬರೆಯಲು ಸ್ವತಃ ಶ್ರೀರಾಮನೇ ನಿಮಗೆ ಶಕ್ತಿಯನ್ನು ನೀಡುತ್ತಾನೆ. ಈಗಾಗಲೇ ರಾಮಕೋಟಿ ಬರೆಯಲು ಶುರು ಮಾಡಿದವರು ಅಥವಾ ರಾಮಕೋಟಿ ಬರೆದ ಪುಸ್ತಕವನ್ನು ರಾಮನ ಮುಂದಿಟ್ಟು ಅಕ್ಷತೆಯಿಂದ ಪೂಜಿಸಿಕೊಳ್ಳಬಹುದು. ಮದುವೆ ಭಾಗ್ಯ ಕೂಡಿ ಬರಲು, ಸಂತಾನ ಭಾಗ್ಯ ಲಭಿಸಲು, ಗಂಡ ಹೆಂಡತಿ ನಡುವೆ ಮನಸ್ತಾಪ ದೂರವಾಗಲು, ಗಂಡನ ಕೆಟ್ಟ ಚಟ ದೂರವಾಗಲು ಈ ದಿನ ಮರೆಯದೆ ಸೀತಾರಾಮ ಇಬ್ಬರು ಇರುವ ಫೋಟೋಗೆ ವಿಶೇಷವಾಗಿ ಪೂಜಿಸಿ. ಇದರಿಂದ ಈ ಮೇಲಿನ ಎಲ್ಲಾ ಕೋರಿಕೆಗಳು ನೆರವೇರುತ್ತದೆ. ಈ ರಾಮನವಮಿ ದಿನ ಸೀತಾರಾಮ ಕಲ್ಯಾಣೋತ್ಸವ ನಡೆಯುವ ದೇಗುಲಗಳಿಗೆ ತೆರಳಿ ಕಲ್ಯಾಣೋತ್ಸವದ ಅಕ್ಷತೆ ತೀರ್ಥವನ್ನು ತಲೆ ಮೇಲೆ ಹಾಕಿಕೊಳ್ಳಿ. ಇದರಿಂದಲೂ ಮದುವೆ ಭಾಗ್ಯ, ಸಂತಾನ ಭಾಗ್ಯ, ದಾಂಪತ್ಯ ಸುಖ ಖಚಿತವಾಗಿ ಪ್ರಾಪ್ತಿಯಾಗುತ್ತದೆ. ಸೂರ್ಯವಂಶದ ರಾಜನಾದ ಶ್ರೀರಾಮನ ಪ್ರೀತಿಗಾಗಿ ಭಾನುವಾರದ ದಿನವೇ ಕೂಡಿ ಬಂದಿರುವ ಈ ರಾಮನವಮಿ ದಿನ ಬೆಳಿಗ್ಗೆ ಸ್ನಾನ ಆದ ತಕ್ಷಣ ಸೂರ್ಯದೇವರ ದರ್ಶನ ಮಾಡಿ ಅರ್ಘ್ಯವನ್ನು ನೀಡಿ. ಮಾಂಸಾಹಾರ, ಮದ್ಯಪಾನಗಳಿಂದ ಈ ದಿನ ದೂರವಿರಿ. ದಂಪತಿಗಳು ಬ್ರಹ್ಮಚರ್ಯ ಪಾಲಿಸಿ.